ಈಗ ನಾವು ಹಾಕ್ತಾ ಇರೋದು ಇಪ್ಪಟ್ಟು ಒಂದು ಮುನ್ನೂರೈವತ್ತು ಹಾಕಿದ್ವಿ, ಇಪ್ಪಟ್ಟು ಆರ್ನೂರ ಐವತ್ತು ಆಗ್ತದೆ.
ಆರ್ನೂರ ಐವತ್ತು ಕುರಿ ಮರಿಗಳ್ರೆ, ಟಗರು ಮರಿ, ಬರೀ ಕುರಿನ ಟಗರು ಮರಿ.
ಹ್ಮ್ ಹ್ಮ್ ಟ್ಯಾಗರ್ ಮರಿ.
ಮತ್ತೆ ಫುಡ್ ನೀವು ಕೊಟ್ಕೊಂತೀರಿ,
ನಾವೇ ರೆಡಿ ಮಾಡ್ತೇವೆ ಅಲ್ಲ, ನಾವು ಅದನ್ನ ಬೀಸ್ ನಾವು ರೆಡಿ ಮಾಡ್ತೇವೆ.
ನೀವು ಬೀಸ್ ರೆಡಿ ಮಾಡ್ಕೊಂಡ್ಬಿಡ್ತೀರಿ.
ಹ್ಮ್ ಹ್ಮ್
ಈ ಇಂಜಿನ್ ಕೃಷಿ ಒಳಗೆ ಎಷ್ಟಾಯ್ತು ಅಂದಾಜು ಖರ್ಚು ಎಷ್ಟು ಮಾಡ್ಕೊಂಡ್ರಿ?
ಯಾವುದು ಇದು? ಇದು ಮೂರು ಲಕ್ಷ ಬಂದ್ರಿ.
ಮೂರ್ ಲಕ್ಷ ಇಕ್ಕಿ ಬೀಳುತ್ತೆ ಸರ.
ಹ್ಮ್ ಹಾ ಅದನ್ನ ಮಾರಾಟ ಕೊಡ್ತೇವೆ.
ಇದು ಏನ್ ಮಾಡ್ತೀರಿ, ಹೆಂಗ್ ಕೊಡ್ತೀರಿ ಸರ?
ಅದು ಚೀಲ ಪುಟ್ಟಿ ಎಪ್ಪತ್ತು ಎಂಬತ್ತು ರೂಪಾಯಿ ಒಂದು ಪುಟ್ಟಿ ಮಾರ್ತೇವೆ.
ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಒಂದು ಪುಟ್ಟಿರಿ.
ಹ್ಮ್
ಅಂದ್ರೆ ಇದು ಒಂದ್ ಸರಿ ಹಾಕಿದ್ರ ಎಷ್ಟು ಬರ್ಬೋದ್ರಿ ಇದು?
ಗೊಬ್ಬರ ಬರತ್ರಿ ಒಂದು ಒಂದು ನಲವತ್ತೈವತ್ತು ಸಾವಿರಕ್ಕೆ ಮಾರತ್ರಿ.
ಹ್ಞೂ, ನಲ್ವತ್ತು ಐವತ್ತು ಸಾವಿರಕ್ಕೆ ಬರೀ ಇಕ್ಕಿ ಮಾರಾಟ ಮಾಡ್ತೀರಿ.
ಹ್ಮ್ ಹ್ಮ್ ಏ ಒಂದ ಬಿಡು,
ವರ್ಷಕ್ಕೆ ಮಾಡ್ತೀರಿ? ಒಂದೇ ಬಿಡಂದ್ರೆ ಎಷ್ಟು ತಿಂಗಳಿಗೆ ರೀ?
ಮೂರು ತಿಂಗಳು ಖರ್ಚು ತೆಗೆದ್ರೆ ಮರಿ ಒಂದ್ ಸಾವಿರ ಉಳಿಬೋದ್ರಿ ಉಳಿದ್ರ.
ಮೂರ ಒಂದು ಸಾವಿರ ರೂಪಾಯಿ ಉಳಿತೈತಿ.
ಹ್ಮ್
ಒಂದು ಈ ಸದ್ಯ ಒಂದ್ ನೂರು ಮರಿ ಅಂದ್ರೆ
ಒಂದ್ ಲಕ್ಷ.
ಕಡಿಮೆ ರೇಟ್ ಸಿಗಂತ ಯಾವ್ದಾರ?
ಏನ್ ಎಲ್ಲಿ ಕಡಿಮೆ ಅಂತ ಎಲ್ಲಿ ಸಿಗಲ್ರಿ, ಕಡಿಮೆ ಮಟ್ಟಿಗೆ ಎಲ್ಲಿ ಸಿಗಲ್ಲ.
ಹ್ಮ್
ಮಾಲಿ ತಕ್ಕಂಗ್ ಕೊಡ್ತಾ ಇರ್ತಾರ, ಮಾಲಿ ತಕ್ಕಂಗ್ ತರ್ತಾರ.
ಅಂದ್ರೆ ಅದ್ರ ಬಗ್ಗೆ ನಾಲೆಜ್ ಇರ್ಬೇಕು.
ಹಾ, ತಗೊಂಡು ನಾಡ್ಲೇದ್ ಇರ್ಬೇಕು, ಮಾರೋದು ಇರ್ಬೇಕು, ಟೆಕ್ನಿಕ್ ಇರ್ಬೇಕು ಅಷ್ಟೇ.
ಹ್ಮ್ ಟೆಕ್ನಿಕ್ ಹ್ಮ್ ಇಟ್ಕೋಬೇಕಾಗುತ್ತೆ.
ತರೋದು ಮಾರೋದು ಏನು ಗೊತ್ತಿಲ್ಲದ್ರಿ ಕಷ್ಟ ಪಾಪ ತಗೊಂಬಂದ್ ಮಾರೋದು.
ಹ್ಮ್ ಹ್ಮ್
ನಾವ್ ಎಷ್ಟಿದ್ರೆ ಸಾಕ್ತಾವೆ, ಟೆನ್ಷನ್ ಇಲ್ಲ ನಮಗೆ.
ಹ್ಮ್
ಇಪ್ಪ ನೆಕ್ಸ್ಟ್ ಆರ್ನೂರ ಐದು ಮರಿ ಆಗ್ತವೆ. ಮಹಾರಾಷ್ಟ್ರ ಮಾಲು ಒಂದ್ ಸ್ವಲ್ಪ ಉದ್ದ ಬಾಲ ಬರ್ತೈತೆ ಅಂತಂದು ಒಂದ್ ಸ್ವಲ್ಪ ಅಲಕ್ಷ್ಯ ಮಾಡ್ತಾರೆ ಅಂಗಡಿಯವ್ರು, ಅಂಗಡಿಕಾರ.
ಉದ್ದ ಬಾಲ.
ಹಾ, ಸ್ವಲ್ಪ ಉದ್ದ ಬಾಲ ಬರ್ತೈತಿ, ಮಟನ್ ರುಚಿ ಬರಲ್ಲ ಅಂತ ಒಂದ್ ಸ್ವಲ್ಪ ಅಲಕ್ಷ್ಯ ಮಾಡ್ತಾರ.
ಹಾನ್ ರೀ. ಹಾಂ
ನಾವೇನೋ ಸೇಲ್ ಮಾಡ್ತಾವ್ರಿ, ಏನ್ ತೊಂದ್ರೆ ಇಲ್ಲ ನಮ್ಗೆಲ್ಲ. ಅಂಗಡಿಯವ್ರ ಪರಿಚಯ ಅದಾರ, ಅಂಗಡಿಯವ್ರ ಪರಿಚಯದಿಂದ ನಾವು ಮಾಲ್ ಕೊಡ್ತಾ ಇರ್ತೇವಿ, ಕೊಯ್ತಾ ಅದಾರ, ಏನ್ ತೊಂದ್ರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕಂತೂ ಸ್ವಲ್ಪ ಮಾರ್ಕೆಟ್ ಚೆನ್ನಾಗಂದ್ರೆ ಕರೆ ಕುರಿ, ಕೆಂಪು ಕುರಿ.
ಕರೆ ಈ ಕೆಂಪು ಕುರಿ ರೀ, ಕರೆ ಕುರಿ ರೀ ಅಲ್ಲದವಲ್ಲ ನಮ್ಮಲ್ಲಿ ಸೇಲ್ ಆಗುತ್ತೆ.
ಹ್ಮ್ ಕೆಂಪು ಕುರಿ, ಕರೆ ಕುರಿ ನಮ್ಮಲ್ಲಿ ನಮ್ಮಲ್ಲಿ ಸೇಲ್ ಆಗೋದು. ಹಾ, ಬಟ್ ನಮ್ಗೆ ಹೆಚ್ಚಿಗೆ ಸೇಲ್ ಆಗೋದು ಅದೇ.
ಹ್ಮ್
ಸ್ವಲ್ಪ ಮಹಾರಾಷ್ಟ್ರ ಮರಿಗೆ ಒಂದ್ ಸ್ವಲ್ಪ ಇದನ್ನ ಮಾಡ್ತಾರ, ತೂಕದಾಗ ಅದು ಮುಂದ ಮಹಾರಾಷ್ಟ್ರ ಕುರಿ,
ಹ್ಮ್ ಹ್ಮ್ ತೂಕದಾಗ ಅದಾದ್ರ ನೀವು ತೂಕದಂಗೆ ಕೊಡ್ತೀರ?
ಮಹಾರಾಷ್ಟ್ರ ಕುರಿ ಮುಂದ. ಇಲ್ಲ, ನಾವು ಉಂಡಗುದಿ ಕೊಡ್ತೇವೆ.
ಉಂಡಾಗೋತಿ
ಹ್ಮ್ ಅಂದಾಜಿನ ಮೇಲೆ ಮಾರ್ತಾರ ಅದು.
ಅಂದಾಜು ಮಾಡಿ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹಾ,
ಇವತ್ತು ನಾನು ಆ, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಸರ್ ಊರು ಇಂಗಳಗುಂದಿ ಗ್ರಾಮದಲ್ಲಿ ಅದ.
ಇಂಗಳಗುಂದಿ.
ಅಂದ್ರೆ ಕೊನೆಯ ಭಾಗ, ಅಂದ್ರೆ ನಾವು ದಾವಣಗೆರೆ ಜಿಲ್ಲೆಯ ಬಾರ್ಡರ್ನಲ್ಲಿ ಇದೀವಿ. ಇವತ್ತು ಅವರು ಅದ್ಭುತವಾಗಿ ಕುರಿ ಸಾಕಾಣಿಕೆ ಮಾಡ್ಕೊಂಡಾರ. ಅದು ಯಾವ ತರ ಆ ಕುರಿ ಸಾಕಾಣಿಕೆ ಮಾಡ್ಕೊಂಡ್ರ, ಜೊತೆಗೆ ಅವ್ರು ಒಂದು ಹೈಟೆಕ್ ಸಡ್ ಮಾಡ್ಕೊಂಡ್ರ, ಅದು ಯಾವ ಇದರಲ್ಲಿ ಮಾಡ್ಕೊಂಡ್ರ, ಸುಮಾರು ವೆರೈಟಿ ತಳಿಗಳ ಆ, ಇಲ್ಲಿ ಅವರು ಕುರಿಗಳ ಸಾಕಾಣಿಕೆ ಮಾಡ್ತಾರ, ಅದು ಯಾವ ತರ ಮಾಡ್ಕೊಂತಾರ ಅಂತ ಅವ್ರ ಜೊತೆ ಕೇಳೋಣ. ಅದಕ್ಕೆ ಮುಂಚೆ ಆ, ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಾಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ ಅಂತ ಹೇಳ್ತಾ ಅವ್ರನ್ನ ಸರ್ ಜೊತೆಗೆ ನಾವು ಮಾತಾಡ್ಕೊಂತ ಹೋಗೋಣ. ಅಣ್ಣ ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಶಿವಮೂರ್ತಿ.
ನಿಮ್ಮ ಊರು? ಶಿವಮೂರ್ತಿ ಅಣ್ಣ, ನಿಮ್ಮೂರು?
ಹಾಂ, ನಮ್ಮೂರು ಇಂಗಳಗುಂದಿ, ವಿಜಯನಗರ ಜಿಲ್ಲೆ, ಹರಪನಹಳ್ಳಿ ತಾಲೂಕು.
ಇಂಗಳಗುಂದಿ, ವಿಜಯನಗರ ಜಿಲ್ಲೆ. ಹಾಂ ಹಾಂ ಅಣ್ಣ, ನೀವು ಕುರಿ ಸಾಕಾಣಿಕೆ ಮಾಡ್ತಿದ್ರಿ, ಇದು ಯಾವ್ದು ತಳಿ ಮತ್ತೆ ಇದು ಏನು ವಿಶೇಷ ಐತಲ್ಲ, ವೈಟ್ ಐತಿ, ಬಿಳಿದೈತಿ?
ಇದೆಲ್ಲ ಮಹಾರಾಷ್ಟ್ರ ತಳಿ ರೀ ಇದು.
ಮಹಾರಾಷ್ಟ್ರ ತಳಿ ರೀ.
ಹಾಂ, ಮಹಾರಾಷ್ಟ್ರದಿಂದ ತಂದೇವಿ.
ಹಾಂ ಹಾಂ ಅಂದ್ರೆ ಮಹಾರಾಷ್ಟ್ರದಿಂದ ತಂದಿರ್ತೀರಿ. ಈ ಒಂದು ಕುರಿ ಮರಿಗಳು ಎಷ್ಟು ಬೀಳ್ಬೋದು ಸರ್?
ಇದು ಎಂಟೂವರೆ ಎಂಟು ಸಾವಿರ, ಎಂಟೂವರೆ ಸಾವಿರ.
ಎಂಟರಿಂದ ಎಂಟೂವರೆ ಸಾವಿರ. ಎಷ್ಟು ತಿಂಗಳು ಕುರಿ ಇರ್ಬೋದು ಸರ್ ಇವೆಲ್ಲ?
ಇವು ತಗೊಂಬಂದ್ ಮೂರ್ ತಿಂಗಳು, ಅಲ್ಲಿಂದ ಒಂದ್ ಮೂರ್ ತಿಂಗಳು ಹುಟ್ಟಿರ್ತದ.
ಮೂರ ತಿಂಗಳದ್ದು.
ಹಾ, ಮೂರೇ ತಿಂಗಳು ತಗೊಂಬಂದ್ ಮೂರ್ ತಿಂಗಳು, ಅಲ್ಲಿ ಹುಟ್ಟಿರ್ತ ಒಂದ್ ಮೂರ್ ತಿಂಗಳು, ಆರು ತಿಂಗಳ ಲೆಕ್ಕ.
ಹ್ಞೂ, ನಮ್ಮ ಹಾನ್ರಿ ಆರು ತಿಂಗಳದ ಕುರಿಗಳು.
ಹ್ಮ್ ಟೆಗರ್ ಅಷ್ಟು.
ಕುರಿಗಳ ಟಗರ್ರಿ ಇವ ಟಗರ್ರಿ ಅಲ್ರಿ ಅಣ್ಣ.
ಹ್ಮ್
ಇದು ಎಷ್ಟು ಎತ್ತರ ಐತಿ ನಿಮ್ಗೆ? ಅರ್ಧ ಇದಕ್ಕೈತಿ.
ಹ್ಮ್
ಹಾನ್ರಿ, ಎಷ್ಟು ದೊಡ್ಡ ಬರ್ತಾವ ನಮ್ಮ ಆದ್ರ ಆರು ತಿಂಗಳಿಗೆ ಸಣ್ಣ ಬರ್ತಾವು ನೋಡ್ರಿ.
ಹಾ, ಸಣ್ಣ ಬರ್ತವೆ, ಸಣ್ಣ ಬರ್ತವೆ.
ಇದು ಇದು ನಮ್ಮ ತಳಿಗಳ.
ಹಾ, ನಮ್ ತಳಿ ಅವು.
ಇದು ನಮ್ಮ ತಳಿ ನೋಡಿದ್ರ ಈ ತರ ಸಣ್ಣದ್ ಬರ್ತ, ಈ ಇದು ನೋಡಿದ್ರೆ ಇಷ್ಟು ದೊಡ್ಡದು ಬರ್ತಲ್ಲ, ಏನ್ ವಿಶೇಷ ಸರ್?
ಏನಿಲ್ರಿ, ಇದು ತೂಕ ಹೆಚ್ಚಿಗೆ ಬರುತ್ತೆ, ಮಟನ್ ತೂಕ ಹೆಚ್ಚಿಗೆ ಬರುತ್ತೆ, ಮಟನ್ ತೂಕ ಚೆನ್ನಾಗ್ ಬರುತ್ತೆ.
ಹಾ ಹಾನ್ರಿ,
ಏನಪ್ಪ ಇಲ್ಲಿ ವಾತಾವರಣಕ್ಕ ಹೊರಗಡೆ ಬಿಡಬಾರ್ದು ಅವನ್ನ, ಒಳಗಡೆಗೆ ಮೇಯ್ಸ್ಬೇಕು ಅವನ್ನ.
ಹ್ಮ್ ಇದನ್ನ ಹೊರಗಡೆ ಬಿಡಂಗಿಲ್ರಿ, ನೆರಳಿಗಿರ್ಬೇಕ್ರಿ.
ಹಾ, ನೆರಳಿಗಿರ್ಬೋದು.
ಹಾ,
ಹಂಗಾಗಿ ಮರಿ ಚೆನ್ನಾಗ್ ಬರ್ತರಿ ಇದು ತೂಕ.
ಚೆನ್ನಾಗ್ ಬರ್ತ್ರಿ.
ಹ್ಮ್
ಹಾ, ಇವು ಏನ್ ರೇಟ್ ಮಾರ್ತಾವ ಸರ್?
ಇವು ಮಾರ್ತಾವ್ರಿ ಈಗ ಕೊಟ್ಟವ್ರಿ ಹನ್ನೆರಡು ಸಾವಿರದಂಗೆ ಕೊಟ್ಟವಿ.
ಹನ್ನೆರಡು ಸಾವಿರದಂಗ.
ಹ್ಮ್
ಇದೇ ನಮ್ಮ ಈ ಮರಿಗಳಾದ್ರ ಸರ್?
ನಮ್ಮ ಮರಿಗಳು ಆದ್ರ ಅದು ಒಂದು ಒಂದ್ ತಿಂಗಳು ಹೆಚ್ಚಿಗೆ ಮೇಯಿಸ್ಬೇಕು, ಹಂಗಾರ ಒಂದ್ ದಿನ ಅದು ಹನ್ನೆರಡು ಸಾವಿರ ಹನ್ನೊಂದುವರೆ ಮಾರ್ತದೆ.
ಅಂದ್ರೆ ಇಷ್ಟು ದೊಡ್ಡದಿದ್ರು ಅದೇ ರೇಟ್ ಮಾರ್ತೈತಿ, ಇದು ಇಷ್ಟು ಸಣ್ಣದಿದ್ರು ಇಷ್ಟೇ ಅದೇ ರೇಟ್ ಮಾರ್ತೈತಿ.
ಹ್ಮ್ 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 ಈಗ ಈಗ ಸಣ್ಣದ್ರಿ, ಈಗ ಕಡಿಮೆ ರೇಟ್ ಅದು.
ಹಾ ಹಾನ್ರಿ,
ಇದು ದೊಡ್ಡದಿಂದ ತೂಕ ಇದ್ದಂಗೆ ಮಾರ್ಯ ಮಾರ್ತೈತಿ.
ಇದು ಅಂದ್ರೆ ಇದು ಎಷ್ಟು ದೊಡ್ಡದಂತೀರಿ ಅಣ್ಣ?
ಇದು ದೊಡ್ಡದಂದ್ರೆ ಇದು ಆರು ತಿಂಗಳು ಹೋಗ್ಬೇಕ್ರಿ.
ಹಾ, ಇದು ಆರು ತಿಂಗಳು. ಇದು ಎಷ್ಟು ತಿಂಗಳ ಮರಿ ರೀ?
ಇನ್ನು ಇವತ್ ಇದು ಇವತ್ತು ಬಂದವ್ರಿ ಬೇಡ, ಇವು ಒಂದ್ ಮೂರ್ ತಿಂಗಳು ಬರ್ಬೋದು ಅಷ್ಟೇ.
ಇದು ಎಷ್ಟು ತಿಂಗಳು ಮರಿ ರೀ?
ಮೂರ್ ತಿಂಗಳು.
ಇದು ಮೂರ್ ತಿಂಗಳು ಮರಿ ರೀ.
ಹ್ಮ್ ಆರು ತಿಂಗಳದ ಅದು.
ಇದು ರೀ ಆರ್ ತಿಂಗಳು ಮರಿ. ಇದು ಆರ್ ತಿಂಗಳಾದ್ರೆ ಇಷ್ಟು ದೊಡ್ಡದಾಗತ್ತೆ.
ಹ್ಮ್ ಹುಟ್ಟಿ ಹಾ, ಇಷ್ಟು ದೊಡ್ಡದಾಗಲ್ರಿ ಅದು ಸುಲಭವಾಗಿ.
ಹಾ, ಇಷ್ಟು ಇಷ್ಟು ದೊಡ್ಡದಾಗಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ, ಇಷ್ಟು ದೊಡ್ಡದಾಗಲ್ಲ ಅದು.
ಹ್ಮ್ ಇವೆಲ್ಲ ಟಗರ್ ಮರಿಗಳ ಸರ.
ಇವೆಲ್ಲ ಟೆಗರ್.
ಇವಕ್ಕ ನಮ್ಮ ಮರಿಗಳಿರ್ತಾವಲ್ರಿ, ಅವಕ್ಕೆ ಏನಾರ ನಾವ್ ಇದು ಮಾಡಿದ್ರ
ಏ ಹಂಗ್ ಕ್ರಾಸಿಂಗ್ ಬರಲ್ರಿ ಅದು.
ಕ್ರಾಸಿಂಗ್ ಮಾಡಿದ್ರ
ಆ ಕ್ರಾಸಿಂಗ್ ಮಾಡಲ್ಲ ಇದು, ಜಾಸ್ತಿ ಬಿಡೋಣಲ್ಲ ಯಾರು ನಮ್ ಕಡೆ.
ಯಾರು ಬಿಟ್ಕೊಳಲ್ರಿ
ಆ, ಯಾರು ಬಿಡೋಣಲ್ರಿ ಅದನ್ನ.
ಅಣ್ಣ. ಇಲ್ಲಿ ಅದಾವ, ಈ ಕಡೆ ಬರ್ರಿ ಅಣ್ಣ. ಆಗ ಇಲ್ಲಿ ಒಂದಿಷ್ಟು ಅದಾವ. ಇವು ಯಾವ ತಳಿ ರೀ? ಇವು ನೋಡ್ರಿ ಎಷ್ಟು ಸಣ್ಣ ಅದಾವ, ಇವು ಅದಾವ ಕೊಂಬದಾವ. ಹಾ, ಇವು ಏನ ಕೊಂಬದಾವ?
ಅದು ಅದು ನಮ್ ಕಡೆ ನಮ್ ಕಡೆ ಜವಾರಿ ಮರಿ ಅದು.
ಈ ಜವಾರಿ ರೀ.
ಹಾ, ಜವಾರಿ ಅದು.
ಜವಾರಿ ಅಂದ್ರೆ ಈ ಸಣ್ಣದೈತಿ, ಒಳ್ಳೆ ಕೊಂಬದವು.
ಹಾ, ಇದು ಜವಾರಿ ಮರಿ ಅದು.
ಹ್ಮ್ ಇವನ್ ಎಲ್ಲಿ ಮಾರಾಟ ಮಾಡಕ್ ಹೋಗಿರಣ್ಣ?
ಇವು ಎಲ್ಲ ಇಲ್ಲೇ ಲೋಕಲ್ ಮಾರಿ ಬಿಡ್ತಾವ್ರಿ.
ಲೋಕಲ್ ಅಂದ್ರೆ ಎಲ್ಲಿ?
ಇಲ್ಲೇ ಹರಿಹರ, ದಾವಣಗೆರೆ, ಇಲ್ಲೇ ಅವರೇ ಬಂದು ಒಯ್ದು ಬಿಡ್ತಾರ.
ಹಾನ್ರಿ, ಈಗ ನೀವು ಎಲ್ಲೆಲ್ಲಿ ಹೋಗ್ತೀರಿ ಮಾರ್ಕೆಟ್ಗೆ?
ನಾವು ಮಾರ್ಕೆಟ್ಗೆ ಹರಪನಹಳ್ಳಿ, ಹರಿಹರ, ಆ ದುಗ್ಗಾವತಿ, ಆ ಮತ್ತೆ ಇದು ತರಕ್ ಹೋದ್ರೆ ಮಹಾರಾಷ್ಟ್ರ ಹೋಗವಿ.
ಹಾನ್ರಿ ಹಾನ್ರಿ, ಮಹಾರಾಷ್ಟ್ರಕ್ಕೆ ಹೋಗಿರಿ.
ಹ್ಮ್ ಮಹಾರಾಷ್ಟ್ರ ಹೋಗಿ.
ಹ್ಮ್ ಹ್ಮ್ ಅಣ್ಣ, ಇದು ಇದು ಉಣ್ಣೆ ಕತ್ತರಿಸಿರಿ, ಕೆಲವೊಂದು ಕತ್ತರಿಸೋದಿಲ್ಲ.
ಹಾ, ಕತ್ತರಿಸಿ ಅಷ್ಟು ಕತ್ತರಿಸ್ಬೋದ್ರಿ ಇವನ್ನ, ಅಷ್ಟು ಕತ್ತರಿಸ್ಬೋದು.
ಹಾ ಹಾನ್ರಿ,
ಈ ಸದ್ಯ ಉಣ್ಣಿ ಬಂದ ಅಷ್ಟ ಕತ್ತರಿಸೋದು ಈಗ.
ಹಾ ಹಾ ಇವು ಉಣ್ಣೆ ಮಾರಾಟ ಆಗತ್ತಾರ?
ಉಣ್ಣಿ ಉಣ್ಣಿ ಯಾರು ಹೋಯ್ತಾರ ಬಿಡ್ರಿ, ಯಾರು ಇಲ್ಲ.
ಯಾರು ಒಯ್ಯಲ್ಲ.
ಹ್ಮ್
ಹ್ಮ್ ಹ್ಮ್ ಇದು ಹೈಟೆಕ್ ಸೆಟ್ ಮಾಡ್ಕೊಂಡ್ರಿ, ಬರೀ ಇದು ಒಂದೇ ವೆರೈಟಿ ಅದಾವ? ಎಷ್ಟು ವೆರೈಟಿ ಅದಾವ ಸರ್ ಇದು ನಮ್ ಜವಾರಿ ಅಂದ್ರೆ?
ಇದು ನೋಡ್ರಿ ಮಹಾರಾಷ್ಟ್ರದ್ದು ಒಂದೈತಿ, ಒಂದು ನಮ್ ಜ ಜವಾರಿ ಮರಿ ಒಂದೈತಿ.
ಆ ಮಹಾರಾಷ್ಟ್ರ ಮತ್ತೆ ಜವಾರಿ ಮರಿ.
ಜವಾರಿ ಎರಡು, ಅದೊಂದ್ ಅದ ಅದು ಮಹಾರಾಷ್ಟ್ರ.
ಮತ್ತೆ ಇಲ್ಲಿ ಸರ್ ಇದು ಮಹಾರಾಷ್ಟ್ರ ಮರಿ ರೀ.
ಹಾ.
ಹ್ಮ್ ಅದೇ ರೀ.
ಅದು ಕುಂಕುಪಳೆ ಮರಿ ಅದು.
ಕುಕುಂಪಳ್ಳಿ ಮರಿ ರೀ.
ಹಾ.
ಅಂದ್ರ ಕೊಪ್ಪಳ ತಾಲೂಕಿನ ಕುಕುಂಪಳ್ಳಿ ಸರ್.
ಹಾ ಹಾ, ಕುಂಕುಪಳೆ ಸೈಡ್.
ಹ್ಮ್ ಅದು ಯಾವ ಎಷ್ಟು ತಿಂಗಳದ ಮರಿ ರೀ?
ಯಾವ್ದ್ರಿ ಅದ?
ಹಾನ್ ರೀ.
ಅದು ಇದು ಆರು ತಿಂಗಳದ ಐತ್ರಿ ಅದು.
ಆರ್ ತಿಂಗಳ ಮರಿ ರೀ.
ಹಾ, ಆರು ತಿಂಗಳದ ಐತ್ರಿ ಅದು.
ಇವೇನ್ ಟೆಂಗುರಿ ಅಂತೀರ ಅವಕ್ಕ?
ಹಾ, ಟ್ಯಾಂಗುರಿ ಅವು.
ಇವು ಟೆಂಗುರಿ ಇವ್ರಿ.
ಇದು ಮಹಾರಾಷ್ಟ್ರ ಮರಿ ತಳಿ.
ಇದು ಮಹಾರಾಷ್ಟ್ರ ಮರಿ ಅಂತ ಹೇಳ್ತೀರ ಅಷ್ಟೇ, ತಳಿ ಯಾವ್ದಂತ ಅಲ್ಲ.
ಹಾ ಹಾ, ತಳಿದು ಗೊತ್ತಾಗಲ್ಲ.
ಹ್ಮ್ ಅದೇ ರೀ ನಮಗ್ ಕರೆ ಐತಲ್ಲ
ಮಹಾರಾಷ್ಟ್ರ. ಅದು ಕರಿಯೋದು ನಮ್ಮ ಲೋಕಲ್ ಇಲ್ಲ, ಹರಪನಹಳ್ಳಿ ಕಡೆ ಅದ ಅದು.
ಹರಪನಹಳ್ಳಿ ಕಡೆ. ಇದು ಆ, ಇದು ಕೊಪ್ಪಳ ಕಡೆ ಮಾರಾಟ ಆಗಲ್ಲ.
ಹಾ ಹಾ, ಕೊಪ್ಪಳ ಕಡೆ ಅಲ್ಲಿ ಆ ಕಡೆ ಆ ಕಡೆ ಇಲ್ಲ ಅದು.
ಇಲ್ಲ, ಇದು ಇಲ್ಲಿದೆ ಹರಪನಹಳ್ಳಿ ಕಡೆ ರೀ.
ಹಾ, ಎಲ್ಲ ಈ ಕಡೆ ಅದು. ಹಾ, ಇಲ್ಲೇ ಹರಪನಹಳ್ಳಿ ಸೈಡ್ ಇದೆ.
ಹಾ, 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 ಹಾ. ಅಣ್ಣ, ನೀವು ಯಾವ ವಯಸ್ಸಿನಿಂದ ಇವನ್ನೆಲ್ಲ ಕುರಿ ಮರಿಗಳ ಸಾಕಾಣಿಕೆ ಮಾಡಕತ್ತೀರಿ?
ಯಾ ಒಂದು ನಮ್ಗೆ ಹದಿನ ಹದಿನೇಳು ಹದಿನೆಂಟು ವರ್ಷದಿಂದ ಮಾಡ್ತದೆ.
ಹದಿನೇಳು ಹದಿನೆಂಟು ವಯಸ್ಸು.
ನಮಗೆ ವಯಸ್ಸು ಹದಿನೇಳು ಹದಿನೆಂಟದ್ದು.
ಹ್ಮ್ ಹ್ಞೂ ರೀ.
ಎರಡು ಸಾವಿರದ ಐ ಎರಡು ಸಾವಿರದ ಹಾಂ ಎರಡು ಸಾವಿರದ ಎರಡು ಸಾವಿರದ ಇಸ್ವಿ, ಎರಡು ಸಾವಿರದ ಐದು ಆರು ಅಲ್ಲಿಂದ ಅಲ್ಲಿಂದ ಮಾ
ಹ್ಞೂ. ಹ್ಞೂ ಹ್ಞೂ ರೀ. ಅಲ್ಲಿಂದ ಅಂದ್ರೆ ಈಗ ಒಂದು ಒಂದು ಇಪ್ಪತ್ತು ವರ್ಷದಿಂದ ನೀವು ಕುರಿ ಸರ್.
ಹಾಂ ಕುರಿದೊಳಗೆ.
ಸರ್, ಇದು ಕು- ಇದು ಒಂದು ಹೈಟೆಕ್ ಸೆಡ್ ಐತ್ರಿ.
ಹ್ಮ್
ಆ, ಈ ಸೆಡ್ ಯಾವ ತರ ನಿರ್ಮಾಣ ಮಾಡ್ಕೊಂಡ್ರಿ?
ಇದ್ರಿ
ಯಾವ ತರ ಸೆಡ್ ನಿರ್ಮಾಣ ಮಾಡ್ಕೊಂಡ್ರಿ?
ಇದು ಏನಲ್ರಿ ಇದು ಮತ್ತೆ ಏನಮ್ಮ ಸ್ವಲ್ಪ ಸಣ್ಣ ಮಾಡ್ತಿದ್ವಿ, ದೊಡ್ಡದ್ ಮಾಡ್ಕೊಂತ ಒಂದು ವಾರದಾಗ ಕಟ್ಸ್ಬಿಟ್ಟಿ.
ಹ್ಞೂ ರೀ.
ಹಾ, ಇರ್ಲಿ ಅಂತ.
ಇರ್ಲಿ ಅಂತ. ಹ್ಮ್
ಇನ್ನು ಇದೇ ಫಸ್ಟ್ ಬೀಡ್ ಹಾಕಿರ ನಾವು.
ಹ್ಮ್
ಇನ್ನು ಇಪ್ಪತ್ತು ನೆಕ್ಸ್ಟ್ ಹಾಕಿಲ್ಲ. ಈಗ ನಾಲ್ಕು ತಿಂಗಳು ಆಯ್ತು ಅಷ್ಟ ಆಗಿದೆ ನನಗೆ ದೊಡ್ಡ ಶೆಡ್ ಕಟ್ಸಿ.
ಇ- ಇದು ಸಡ್ಡಾಗಿ ನಾಲ್ಕು ತಿಂಗಳ ಆಯ್ತ್ರ.
ಹಾ, ನಾಲ್ಕು ನಾಲ್ಕು.
ಅದಕ್ಕೂ ಮುಂಚೆ ರೀ?
ಅದಕ್ಕೂ ಮುಂಚೆ ಸಣ್ಣದಲ್ಲೇ ಹೊರಗಡೆ ಸಾಕ್ತಿದ್ವಿ.
ಇಲ್ಲಿ ಹೊರಗಡೆ ಸಾಕೊಂತ ಹಾಕಿದ್ರೆ.
ಹಾ, ದೊಡ್ಡದು ಮಾಡ್ತಿದ್ರಿ ಇದು.
ಹ್ಮ್ ಹ್ಮ್ ಹ್ಮ್. ಈ ತರ ಏನಾಯ್ತು ಸರ್?
ಅದು ಫುಡ್ಡಿನ ಮಿಷನ್ ಐತ್ರಿ ನಮ್ದೇ ಸ್ವಂತ. ಫುಡ್ಡಿನ ಮಿಷನ್ ನಮ್ದೇ ಐತಿ.
ಫುಡ್ ಫುಡ್ ಮಿಷನ್ ಯಾವ ತರ ಫುಡ್ ರೀ?
ಹಾ, ಅಲ್ಲಿ ಐತಿ ನೋಡ್ರಿ ಹೊರಗೆ.
ಹ್ಮ್
ಏ ತರದ
ಅಣ್ಣ, ಏನ್ ಫುಡ್?
ಇದು ಕುರಿ ಫುಡ್ ಹಾಕೋದು ಫುಡ್ಡಿನ ಮಿಷನ್ ರೀ ಇದು.
ಕುರಿ ಫುಡ್ ಹಾಕಕ್ಕ ಫುಡ್ ಮಿಷನ್ ಫುಡ್ ಅಂದ್ರ ನೀವೇ ಇಲ್ಲಿ ನೀವೇ ತಯಾರು ಮಾಡ್ಬಿಡ್ತೀರಿ.
ಹಾ ಹಾ, ಫುಡ್ಡಿನ. ಹಾ, ಎಲ್ಲ ರೆಡಿ ನಾವು ಮಾಡೋದು. ಹಾ, ಎಲ್ಲ ನಾವು ತಯಾರು.
ಓಹೋ, ಅಂದ್ರ ಕುರಿ ಫುಡ್ ನಿಮ್ ಕಡೆ ಸಿಗುತ್ತೆ.
ಹಾ, ಸಿಗುತ್ರಿ.
ಓಹೋ, ಏನೇನ್ ಹಾಕಿ ಕುರಿ ಫುಡ್?
ಇದು ಸೋಯಾ ಮೆಡಿಸಿನ್, ಆಯಿಲ್,
ಹಾನ್ರಿ ಹಾನ್ರಿ
ಮೆಕ್ಕೆಜೋಳ, ಇದು ನಾಲ್ಕು ಐಟಮ್ ಮಾಡಿದ್ರೆ ಫುಡ್ ಆಗುತ್ತೆ ರೀ.
ಹ್ಞೂನ್ರಿ. ನಾಲ್ಕು ಐಟಮ್ ಮಾಡಿ ಫುಡ್ ರೆಡಿ ಮಾಡ್ತೀರಿ.
ಹಾ ಹಾ, ಫುಡ್ ರೆಡಿ ಮಾಡಿ.
ಓ, ಅಂದ್ರೆ ಕೈಲೇ ಮಿಕ್ಸ್ ಮಾಡ್ತಾರ, ಅದ್ರ ಬದ್ಲಿ ನೀವೇ ಮಾಡ್ತೀರಿ. ಆ, ಅಣ್ಣ, ಈ ಮಿಷನ್ ನೀವು ಯಾವ ತರ ಆ, ತಂದ್ರಿ, ಯಾವ ತರ ಮಾಡ್ಕೊಂಡು ಹೊಂಟ್ರಿ? ಅಂದ್ರ ಈ ಮಿಷನ್ ನೀವು ಕೂಡ್ಸ್ಬೇಕು ಅಂದ್ರೆ ನಿಮ್ ಕುರಿ ಮರಿ ಸಾಕಾಣಿಕೆ ಮಾಡೋಕಂತನ ಮಾಡಿದ್ದೆ.
ಹ್ಮ್, ಮಾಡಿದ್ವಿ ರೀ.
ಇದೇನ ಎಷ್ಟ್ ಸರ ನೀವೇ ಅಂದ್ರ ಆರ್ಡರ್ ಬಂದ್ರ ಅಷ್ಟ ಮಾಡ್ಕೊಡ್ತೀರ?
ಹಾ, ಆರ್ಡರ್ ಬಂದ್ರೆ ಮಾಡ್ದಿಲ್ಲ, ನಮಗೆ ನಮ್ಮ ಓನಿಗೆ ಅದು ಮಾಡ್ತಾ ಇರೋದು.
ನಿಮ್ ಓನಿಗೆ ಮಾಡ್ಕೊಂಡ್ರಿ?
ಹಾ, ನಮ್ಮ ಓನಿಗೆ ನಾವು ಮಾಡ್ರಿ.
ಏನೇನ್ ಹಾಕಿ ಮಾಡ್ಕೊಂಡ್ಬಿಡ್ತೀರಿ ಓನ್?
ಅದೇ ಸೋಯಾ ಮೆಡಿಸಿನ್, ಆಯಿಲ್.
ಸೋಯಾ ರೀ?
ಹಾ, ಸೋಯಾದು.
ಹಾನ್ ರೀ.
ಇದು ಆಯಿಲ್ ಇದು.
ಇದು ತೋರ್ಸ್ಬರ್ರಿ ಅಣ್ಣ. ಇದು ಮೆಕ್ಕೆಜೋಳ.
ಹ್ಮ್, ಇದು ಮೆಕ್ಕೆಜೋಳ ಇದು.
ಹಾನ್ ರೀ.
ಇದು ಮೆಕ್ಕೆಜೋಳ.
ಇದು ಮೆಕ್ಕೆಜೋಳ ರೀ.
ಹ್ಮ್, ಅದು ಸೋಯಾಬೀನ್, ಇದು ಆಯಿಲ್ ಅದು.
ಇದು ಸೋಯಾಬೀನ್ ಸರ್. ಹಾನ್. ಆಯಿಲ್ ಆಯಿಲ್
ಅದು ಮೆಡಿಸಿನ್ ಅದು.
ಹ್ಮ್, ಅದು ಮೆಡಿಸಿನ್ ಅದು.
ಇವಿಷ್ಟು ಮಿಕ್ಸ್ ಮಾಡಿ
ಅವ್ ಇಷ್ಟು ಮಿಕ್ಸ್ ಮಾಡಿದ್ರೆ ಫುಡ್ ಆಗತ್ತೆ ಅದು.
ಫುಡ್ ಮತ್ತೇನ್ ಕೊಡ್ತೀರಿ?
ಮತ್ತೇನಿಲ್ರಿ, ಇದೆ ಮೆಕ್ಕೆ ಇದು ಫುಡ್, ಮತ್ತು ರಾಗಿ ಹುಲ್ಲು, ಶೇಂಗಾದ ಹೊಟ್ಟು, ಮತ್ತು ಕರಿ ಕಡ್ಲಿಕಾಳು ಹೊಟ್ಟು, ಅವೆಲ್ಲವನ್ನ ಹಾಕ್ತೇವ್ರಿ ಅವು.
ಹಾಂ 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 ಕೊಡೋದು ಹಾಂ ಮೇ ಇದಕ್ಕೆಲ್ಲ
ಹ್ಮ್ ಹಾ, ಮೇವು ಇಲ್ಲ ಇಲ್ಲಿ ಇಲ್ಲಿಂದ ಕೊಡೋದ್ರಿ.
ಹಾಂ ಇದು ಯಾವ ಯಾವ ಥರ ತಂದಿರ್ತೀರ? ಇದನ್ನ ಅವ್ರು ಯಾವ ಯಾವ ಹುಲ್ಲು ಹುಲ್ಲು ಇದು?
ಇದು ರಾಗಿ ಹುಲ್ಲು ಐತ್ರಿ, ಶೇಂಗಾ ಹೊಟ್ಟು ಐತಿ.
ರಾಗಿ ಹುಲ್ರಿ, ಶೇಂಗಾ ಹೊಟ್ರಿ, ಮತ್ರಿ
ಹ್ಮ್ ಹಾ, ಇದು ಮತ್ತೆ ಅದು ಕರಿ ಕಡ್ಲಿಕಾಳು ಹೊಟ್ಟು ತಂದಲ್ರಿ, ತರ್ತಾವ್ರಿ ಇನ್ಮೇಲೆ.
ಕರೆ ಕಡಲೆ ಹೊಟ್ರಿ, ಎಲ್ಲ ಮಿಕ್ಸ್ ಮಾಡ್ತೀರಿ.
ಹ್ಮ್ ಎಲ್ಲ ಮಿಕ್ಸ್ ಮಾಡ್ತೇವೆ.
ಮಿಕ್ಸ್ ಮಾಡಿ ಇದ್ರಾಗ ಇದು ಮಾಡ್ಕೊಂಡು ಕೊಡ್ತೀರಿ ಚಾಪ್ ಕಟ್ರಿ.
ಹಾ, ಇದು ಕೊಟ್ಟು ಇದು ಚ ಇದು ಚಾಪ್ ಕೊಟ್ರಿ, ಇದನ್ನು ಸ್ವಲ್ಪ ಸಣ್ಣೆ ಮಾಡಿ ಹೊಡಿತೀವ್ರಿ ರಾಗಿ ಹುಲ್ಲು.
ಮತ್ತೆ ಸಣ್ಣಗೆ ಮಾಡಿ ಬರೇ ಇದಕ್ಕೆ ಅಷ್ಟಕ್ಕೆ ಇದು ಫುಡ್.
ಹಾ, ಇದು ಎಷ್ಟು ಅಷ್ಟು ಅದು.
ಇದು ನೀವು ಫಸ್ಟ್ ಎಲ್ಲ ಒಂದು ಈ ತರ ರೆಡಿಯಾಗಿದ್ದು ಮಾಡೋದ ಬೆಸ್ಟ್ ಅಂತೀರ ಕುರಿ ಸಾಕಾಣಿಕೆ ಮಾಡೋದು.
ಮತ್ತೆ ಇವೆಲ್ಲ ಇರ್ಬೇಕ್ರಿ ಮತ್ತೆ ಮೇವಿಗೆ ಎಲ್ಲದಕ್ಕೆ.
ಎಲ್ಲಿ ಅಂತ ಹೋಗ್ತೀರಿ?
ಹಾ, ಮೇವು ಬೇಕೇ ಬೇಕಲ್ರಿ. ಎನಿ ಟೈಮ್ ಇದೇ ಕೆಲಸ ನಮ್ದು.
ಇದೇ ಟೈಮ್.
ಹ್ಮ್
ವರ್ಷದಾಗ ಎಷ್ಟು ಬ್ಯಾಚ್ ಮಾರಾಟ ಮಾಡ್ಬೋದು ನೀವು?
ಒಂದ್ ಮೂರ್ ಬ್ಯಾಚ್ ಮಾಡ್ತಾವ್ರಿ.
ಮೂರ ಬ್ಯಾಚ್ ರೀ?
ಹಾ, ಎಲ್ರಿ ಮೂರ ಬ್ಯಾಚ್.
ಏನ್ ಜಾಸ್ತಿ ಆಗುತ್ತೆ? ಮೂರ ಬ್ಯಾಚ್.
ಹ್ಮ್
ಇದ್ರಾಗ ಒಳ್ಳೆ ಲಾಭನ ಐತಿ, ಒಳ್ಳೆ ನಷ್ಟನ ಐತಿ, ಎರಡು ಐತಿ.
ನಷ್ಟನ ಐತಿ. ಹಾ, ನಷ್ಟ ಎರಡು ಅದಾವ್ರಿ.
ಮತ್ತೆ ಅವನ್ನೆಲ್ಲ ಹಾಕೊಂತೀರಿ, ಅದನ್ನು ಸ್ಟಾಕ್ ಮಾಡ್ಕೊಂತೀರಿ.
ಹಾ, ಸ್ಟಾಕ್ ಮಾಡಿವ್ರಿ, ಗೋಡಂಬಿ ಐತಿ.
ಸರ್, ಇದು ವರ್ಷ ಪೂರ್ತಿ ನಿಮ್ದು ಉದ್ಯೋಗ ಇದೆ
ನಾವು ಅಷ್ಟು ಪೂರ್ತಿ ಇದ ನಮ್ದು ಉದ್ಯೋಗ.
ಅಂದ್ರ ಅಪ್ಪ ಅಥವಾ ಅಜ್ಜರ್ ಇದು ಕುರಿ ಕಾಯದ ಒಂದು ಕಾಯಕ.
ಹಾ ಹಾ, ನಮ್ಮ ಅಪ್ಪರೆಲ್ಲ ಇದೇ ಕೆಲಸ.
ಹ್ಮ್
ನಮ್ಮ ಅಪ್ಪರಿಂದನು ನಮ್ದು ಇದೇ ಕೆಲಸನ.
ಅಲ್ರಿ, ಎಷ್ಟ್ ಕುರಿ ಇದ್ವು ಅವಾಗ ಅಪ್ಪರದ್ದು?
ಯಾವಾಗ ಏನ್ರಿ ಒಂದ್ ಐವತ್ತು ನೂರದ್ದು.
ಐವತ್ತು ನೂರು ಕುರಿ.
ಹ್ಮ್ ಈಗ ನಾವು ಆಗ್ತಾ ಇರೋದು ಇಪ್ಪಟ್ಟು ಒಂದ್ ಮುನ್ನೂರ ಐವತ್ತು ಆಗಿದ್ವಿ, ಇಪ್ಪಟ್ಟು ಆರ್ನೂರ ಐವತ್ತು ಆಗ್ತದೆ.
ಈಗ ನೀವು ಆರ್ನೂರ ಐವತ್ತು ಕುರಿ ಮರಿಗಳ್ರೆ, ಟಗರು ಮರಿ, ಬರೀ ಕುರಿನ ಟಗರು ಮರಿ
ಹ್ಮ್ ಹ್ಮ್ ಟಗರ್ ಮರಿ
ಸರ್. ಹಂಗಂದ್ರೆ ನೀವು ಒಬ್ರು ಡಾಕ್ಟರ್ ಟೈಪ್, ಯಾಕಂದ್ರೆ ಎಲ್ಲ ನೀವೇ ಅದಕ್ಕೆ ಇಂಜೆಕ್ಷನ್ ಅಲ್ಲ,
<laughs> ನಾವ್ ಮಾಡ್ತೇವ್ರಿ. ಯಾವ ಡಾಕ್ಟ್ರು ಬರಲ್ಲ ನಮ್ಮ ಹತ್ರ. ಏ ಹೇ, ಯಾವ ಡಾಕ್ಟ್ರ್ ಏನಿದ್ರು ನಾವೇ ಮಾಡ್ಕೊಂತೇವಿ. ಹ್ಮ್
ಮತ್ತೆ ಫುಡ್ ನೀವೇ ಕೊಟ್ಕೊಂತೀರಿ,
ನಾವೇ ರೆಡಿ ಮಾಡ್ತೇವೆ ಎಲ್ಲ, ನಾವು ಅದನ್ನ ಬೀಸ್ ನಾವು ರೆಡಿ ಮಾಡ್ತೇವೆ.
ನೀವು ಬೀಸ್ ರೆಡಿ ಮಾಡ್ಕೊಂಡ್ಬಿಡ್ತೀರಿ.
ಹ್ಮ್ ಹ್ಮ್
ಈ ಇಂಜಿನ್ ಕೃಷಿ ಒಳಗೆ ಎಷ್ಟಾಯ್ತು ಅಂದಾಜು ಖರ್ಚು ಎಷ್ಟು ಮಾಡ್ಕೊಂಡು?
ಯಾವ್ದು ಇದು? ಇದು ಮೂರ್ ಲಕ್ಷ ಬಂದ್ರಿ.
ಮೂರ್ ಲಕ್ಷ ರೀ.
ಹ್ಮ್
ಎಲ್ಲ ದೊಡ್ಡ ದೊಡ್ಡ ಎಸ್ಟಿಮೇಟ್ ಮಾಡ್ಕೊಂಬಿಟ್ರಿ. ಇದನ್ನ ಅದು ಫುಡ್ ರೆಡಿ ಮಾಡ್ಕೊಳಕ ಮೂರ್ ಲಕ್ಷ, ಆ ಇದು ಇದನ್ನ ಮಾಡ್ಕೊಳಕ ಸುಮಾರು ಲಕ್ಷ ಖರ್ಚು ಮಾಡ್ಕೊಂಡ್ರಿ ಅಂದ್ರ ಸೆಟ್ ಮಾಡ್ಕೊಳಕ ಯಾವ ತರ ನೀವು ಇನ್ವೆಸ್ಟ್ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡ್ರಿ ಅಥವಾ ಲಾಭ ಐತಿ ಅಂತ ಮಾಡಿದ್ರ?
ಹ್ಮ್ ಹ್ಮ್ ಲಾಭ ಐತಿ ಅಂತಾನ ಮಾಡಿದೇವ್ರಿ.
ಹಾನ್ರಿ,
ಮಾಡ್ಬೇಕು ಅದನ್ನ ಈಗ ಚಾಲೂ ಮಾಡಿದೇವಿ, ಮುಂದೆ ಲಾಭ ಆಕತೆ ಏನಾಕತೆ ನೋಡ್ಬೇಕ್ರಿ.
ಹಾ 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 ಒಟ್ ಪ್ರಯತ್ನ ಅಂಕಾರ ನಮ್ದು.
ಪ್ರಯತ್ನ ಅಂತೂ ಮಾಡ್ತಾ ಇದಾವೆ.
ಹಾ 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 ಹಾನ್ರಿ. ಮತ್ತೆ ಇದೆಲ್ಲ ಸೆಡ್ ನಿರ್ಮಾಣ ಮಾಡೋದು ಸಣ್ಣ ಸಣ್ಣ ಮಾತಲ್ರಿ. ಯಾಕಂದ್ರೆ ಎಲ್ಲೋ ಒಂದ್ ಹತ್ರ ಬೇಡ ಬೇಡ ಖರ್ಚು ಮಾಡೋದು ಬೇಡ ಅನ್ನೋರು ಇರ್ತಾರ, ಹಂಗೆ ಮಾಡ್ಕೊಂಡ್ ಹೋಗ್ತಾರ.
ಹೌದು ಹೌದು.
ಇವತ್ತು ನೀವು ಸುಮಾರು ಲಕ್ಷ ಲಕ್ಷ ಖರ್ಚು ಮಾಡ್ರಿ. ಈ ಕೆಳಗೆ ಇಕ್ಕಿ ಬೀಳುತ್ತೆ ಸರ, ಇದು ಏನ್ ಮಾಡ್ತೀರಿ, ಹೆಂಗ್ ಕೊಡ್ತೀರಿ ಸರ?
ಹಾ, ಅದನ್ನ ಮಾರಾಟ ಕೊಡ್ತೇವೆ. ಅದು ಚೀಲ ವ- ಪುಟ್ಟಿ ಎಪ್ಪತ್ತು ಎಂಬತ್ತು ರೂಪಾಯಿ ಒಂದು ಪುಟ್ಟಿ ಮಾರ್ದ್ವಿ.
ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಒಂದು ಪುಟ್ಟಿ ರೀ.
ಹ್ಮ್.
ಅಂದ್ರೆ ಇದು ಒಂದ್ ಸರಿ ಹಾಕಿದ್ರ ಎಷ್ಟು ಬರ್ಬೋದ್ರಿ ಇದು?
ಗೊಬ್ಬರ ಬರತ್ರಿ ಒಂದು ಒಂದು ನಲವತ್ತೈವತ್ತು ಸಾವಿರಕ್ಕೆ ಮಾರತ್ರಿ.
ಹ್ಞೂ. ನಲ್ವತ್ತು ಐವತ್ತು ಸಾವಿರಕ್ಕೆ ಬರೀ ಇಕ್ಕಿ ಮಾರಾಟ ಮಾಡ್ತೀರಿ.
ಹ್ಮ್ ಹ್ಮ್ ಏ ಒಂದ ಬಿಡು.
ವರ್ಷಕ್ಕೆ ಮಾಡ್ತೀರಿ? ಒಂದೇ ಬಿಡಂದ್ರೆ ಎಷ್ಟು ತಿಂಗಳಿಗೆ ರೀ?
ಮೂರು ತಿಂಗಳು.
ಮೂರ ತಿಂಗಳಿಗೆ ನಲವತ್ತರಿಂದ ಐವತ್ತು ಸಾವಿರ ಬರೀ ಇಕ್ಕಿ ಮಾರಾಟ ಆಗುತ್ತೆ.
ಹ್ಮ್.
ಎಲ್ಲಿ ಕಳಿಸ್ತೀರಿ?
ಎಲ್ಲ ಇಲ್ಲ, ಇದು ಕ- ಅಡಿಕೆ ತೋಟ, ಕಾಪಿ ಎಷ್ಟೆಷ್ಟು ಅವ್ರೆಲ್ಲ ಹೋಗುತ್ತೆ.
ಹಾ ಹಾ ಹ್ಮ್ ಈಗ ಎಷ್ಟು ಮರಿಗಳದಾರ ಅಂದಾಜು?
ಈಗ ಈಗ ಮ ಮುನ್ನೂರ ಐವತ್ತು ಮರಿ ಲೆಕ್ಕ ರೀ ಅವು.
ಮುನ್ನೂರ ಐವತ್ತು ಮರಿಗಳದಾರ ಇದ್ರಾಗ.
ಹ್ಮ್.
ಓ, ಮುನ್ನೂರ ಐವತ್ತು ಮರಿಗೆ ಎಷ್ಟು ಇನ್ವೆಸ್ಟ್ ಮಾಡಿದ್ರೆ ಇವನ್ ಹೆಂಗ್ ಮಾರಾಟ ಮಾಡುವುದು?
ಇದು ನೋಡ್ರಿ, ಆ, ತಗೊಂಬರ್ತಾವಿ ಆರ್ ಆರೂವರೆ ಏಳು ಸಾವಿರ ಹೋಗನ್ರಿ.
ಹ್ಮ್ ಆರು ಆರೂವರೆ ಸಾವಿರ ರೀ.
ಹ್ಮ್. ಆರೂವರೆ ಸಾವಿರ, ಏಳು ಸಾವಿರ, ಏಳುವರೆ ಸಾವಿರ ಮರಿ ಇದ್ದಿದ್ದಂಗೆ ತರ್ತಾವ್ರಿ.
ಹ್ಞೂ ರೀ.
ಮರಿ ಇದ್ದಿದ್ದಂಗೆ ತಗೊಂಬರ್ತಾವಿ, ಮತ್ತೆ ಒಂದ್ ಮೂರ್ ತಿಂಗಳು ಮೇಯ್ಸ್ ಮಾರ್ತಾವ್ರಿ.
ಹಾಂ.
ಖರ್ಚು ಭಾಳ ಬರ್ತದೆ, ಬರೀ ಖರ್ಚು ಬರ್ತೈತಿ, ಮತ್ತೆ ಏಟ್ ಉಳಿತೈತೆ, ಉಳ್ದಷ್ಟು ಉಳಿಲಿ ಅಂತ ಮಾಡೋದಷ್ಟೇ.
ಹ್ಮ್ ಹ್ಮ್ ಈ ಖರ್ಚು ಅಂದ್ರೆ ನೀವೇ ಸ್ವಂತ ಮಾಡ್ಕೊಳ್ಳೋದ್ರ ಸ್ವಲ್ಪ ಆದಾಯ ಅದಲ್ರಿ, ಈಗ ನೀವೇ ಉಳಿಸ್ಕೊಳ್ಳೋದ್ರಿಂದ.
ಹ್ಮ್. ಹಾ. ಹ್ಮ್.
ಸರ್, ಈಗ ಸುಮಾರು ಇಷ್ಟು ಮರಿಗಳಿಗೆ ಎಷ್ಟು ಖರ್ಚು ಮಾಡಿರ್ಬೋದು ನೀವು ತಂದಿರೋದು?
ಮರಿ ತಂದಿರದ್ರಿ.
ಈ ಟೆಂಗುರಿ ಇದು ನೋಡ್ರಿ, ಕರೆ ಕುರಿ ಐತಿ ಅಲ್ಲಿ, ಯಾವ್ದು ಇದು ಮಹಾರಾಷ್ಟ್ರ ತಳಿ ಅಂತ ಐತಿ.
ಹ್ಮ್. ಮಹಾರಾಷ್ಟ್ರ ತಳಿ.
ಇದು ಈ ಕಡೆ ಇದು ಮಹಾರಾಷ್ಟ್ರ.
ಅದು ಮಹಾರಾಷ್ಟ್ರ. ಹಾ.
ಏನು ಮಹಾರಾಷ್ಟ್ರ ತಳಿನ ಜಾಸ್ತಿ ಅದಾವಲ್ಲ, ಅಂದ್ರೆ ಇಲ್ಲಿ ಮಾರಾಟ ಆಗುತ್ತೆ.
ನಮ್ಮ ಅದ ಜಾಸ್ತಿ ರೀ ಅವು. ಇಲ್ಲೇ ಮಾರಾಟ ಆಗತ್ತೆ, ಅಂಗಡಿಗೆಲ್ಲ ಮಾರಾಟ ಆಗತ್ತೆ ರೀ ಅದು.
ಹಾ ಹಾ
ಹ್ಮ್, ಅಂಗಡಿಗೆಲ್ಲ ಭಾಳ ಹೋಗುತ್ತೆ.
ಹಾ ಸರ್, ಈಗ ಬೇರೆ ರೈತರಿಗೆ ಮಾಡ್ಬೇಕಂದ್ರೆ ಬಹಳ ಕಷ್ಟ ಐತಿ. ಫುಡ್ ನೀವೇ ತಗೊಂಡ್ಬಿಡ್ತೀರಿ, ಆ ನೀರಿನ ವ್ಯವಸ್ಥೆ ಹೆಂಗ್ ಮಾಡ್ತೀರಿ?
ಹ್ಮ್. ನೀರಿನ ವ್ಯವಸ್ಥೆ ಎಲ್ಲ ಅದು ನಮ್ದು ಸ್ವಂತ ಬೋರ್ ಐತ್ರಿ.
ಹ್ಮ್, ಬೋರ್ವೆಲ್.
ಸ್ವಂತ ಬೋರು ಇಲ್ಲ ಐತಿ.
ಹ್ಮ್.
ಅವ್ ನೀರಿಗೆ ಮೋಟ್ರ್ ಕುಂದ್ರಿಸಿದೀವಿ.
ಹ್ಮ್.
ಅವೆಲ್ಲ ಬ- ಬಾನಿ ಒಳಗೆ ನೀರ್ ಬಿಡ್ತಾವಿ, ಬಾನಿ ಸೈಡ್ ಎಲ್ಲ ಮೇವು ಹಾಕ್ತದವಿ.
ಹ್ಮ್ ಹ್ಮ್
ಹ್ಮ್, ಎಲ್ಲ ಸ್ವಂತ ನಾವು ಮಾಡ್ತೇವೆ.
ಹ್ಮ್ ಹ್ಮ್ ನೀವೇ ಸ್ವಂತ ಎಲ್ಲ ಮಾಡ್ಕೊಂಡ್ಬಿಟ್ರಿವಲ್ಲ.
ಹಾ, ಮಾಡ್ತೀವಿ.
ಹ್ಮ್ ಸರಿ ಸರ್, ಈಗ ಅಂದಾಜು ನಮ್ಮ ರೈತರು ಏನಂತಾರ, ಇಷ್ಟೆಲ್ಲ ಖರ್ಚು ಮಾಡ್ಬಿಟ್ರ ಲಾಭ ಏನೈತಿ, ಯಾವ ಥರ ಹೇಳ್ಬೋದು ನೀವು?
ಹ್ಮ್. ಏನಲ್ರಿ, ಇದ್ರಾಗ ಎಲ್ಲಾರು ಮಾಡಕ್ ಆಗಲ್ಲ, ಎಲ್ಲಾರು ಮಾಡೆಲ್ಲ ಬಾಳ ಹಾಳಾಗಿದಾರ ಅದ್ರಾಗ ಫಾರಮ್ನೊಳಗ.
ಹಾಂ ಹಾಂ ಹಾಂ
ಏನ್ ನಮ್ದು ವೃತ್ತಿನ ಅದು.
ಹಾಂ ಕುರಿಕಾಯಿ ಅದ ನಮ್ದು ರೊಟ್ಟಿ.
ನಮ್ ಕುರಿ ಕಾಯೋದು, ಕುರಿ ಮೇಯ್ಸೋದು.
ಹ್ಮ್.
ಇದೇ ಸಣ್ಣರ್ ಸುಡು ಇದ್ರಾಗ ಬಂದ್ಬಿಟ್ಟಾಗ ಒಂದ್ ಸ್ವಲ್ಪ ಅನುಭವ ಬಾಳ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅನುಭವದಿಂದ ಮಾಡ್ತಾರದು. ಪಾಪ ಕೆಲವೆಲ್ಲ ಬಾಳ ಹಾಳಾಗಿದಾರ ಇದ್ರಾಗ, ಭಯಂಕರ ಹಾಳಾಗಿದಾರ.
ಹ್ಮ್ ಹ್ಮ್
ಏನಪ್ಪ, ಕೆಲವೊಂದ್ ನಮ್ಮ ಅನುಭವದಿಂದ ಮಾಡ್ತದ.
ಕೆಲವು ಜನಕ್ಕೆ ಒಳ್ಳೆ ಆದಾಯನ ಕೊಡುತ್ತೆ,
ಒಳ್ಳೆ ಆದಾಯನ ಕೊಡುತ್ತೆ. ಕೆಲವು ಜನ ಆದಾಯ ಕಳ್ಕೊಂಡಿದಾರ ಇದ್ರಾಗ.
ಹ್ಮ್
ಏನೋ ನಮ್ಗೇನ ಇದ್ರ ಸಣ್ಣರ್ ಸುಟ್ಟು ಇದ್ರಾಗ ಅದಲ್ರಿ, ಹಂಗಾಗಿ ಒಂದ್ ಸ್ವಲ್ಪ ಲಾಭ ಅನಸ್ತೈತಿ.
ಹ್ಮ್ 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 ಎಷ್ಟೋ ಜನ ಉದ್ಯೋಗ ಬಿಟ್ಟು ಆ ನೌಕರಿ ಮಾಡ್ತಿರ್ತಾರ, ಬಿಟ್ಟು ಕುರಿ ಸಾಕಾಣಿಕೆ ಮಾಡ್ತಾರ. ಅದು ಟೆಂಗುರಿ ಆಗಿರ್ಬೋದು, ಇತ್ತ ಕರೆ ಕುರಿ ಆಗಿರ್ಬೋದು.
ಹಾ. ಹಾ.
ನೀವೇನಾರ ಆತರ ಉದ್ಯೋಗ ಬಿಟ್ಟು ಏನ ಆತರ ಇಲ್ಲ, ನೀವೇ ಇದೇ ಉದ್ಯೋಗ ನಿಮ್ದು, ಇದೇ ಉದ್ಯೋಗ ರೀ ಸರಿ.
ನಮ್ದು ಇದ ಉದ್ಯೋಗ. ಹ್ಮ್.
ಆದ್ರೆ ಒಂದು ಕುರಿ ಮರಿಗೆ ಎಷ್ಟು ಲಾಭ ಆಗ್ಬೋದು ನೀವು ಮಾರಾಟ ಮಾಡಿ?
ಏನೆಲ್ಲ ಖರ್ಚು ತೆಗೆದ್ರು ಮರಿ ಒಂದ್ ಸಾವಿರ ಉಳಿಬೋದ್ರಿ ಉಳಿದ್ರ.
ಒಂದು ಸಾವಿರ ರೂಪಾಯಿ ಉಳಿತೈತಿ.
ಹ್ಮ್.
ಒಂದು ಈ ಸದ್ಯ ಒಂದು ನೂರು ಮರಿ ಅಂದ್ರೆ
ಒಂದ್ ಲಕ್ಷ.
ಅದ್ರಾಗ ಏನಾರು ಮತ್ ಸತ್ತು ಹೋದಂದ್ರ ಹೋಗೋದ ದುಡ್ಡು. ಹಂಗ ಸತ್ ಸಾಯಲಿಲ್ಲ ಅಂದ್ರ ಉಳಿತೈತಿ.
ಹೌದೌದು, ಈಗ ಯಾಕಂದ್ರ ಹಾ ಹಾನ್. ಆಮೇಲೆ ಇವಕ್ಕ ಯಾವ ಸಂದರ್ಭದಲ್ಲಿ ಜ್ವರ ಬರೋದಾಗ್ಲಿ ಅಥವಾ ನಿಮಗೆ ತೊಂದರೆ ಕೊಡಂತ ಸಮಯ
ಯಾವ್ದ ನವೆಂಬರ್ ಡಿಸೆಂಬರ್ ತಿಂಗಳು ಕೊಡತ್ರಿ ತಂದ್ರಿ.
November December.
ಹ್ಮ್ ಆ ಕಡೆ ಹಿಡ್ಕೊಳ್ರಿ ಮುಂಬರಿ ಅಣ್ಣ ಹೇಳ್ತೇನೆ.
ಈಗ ಅಂದ್ರೆ ಇಲ್ಲಿಗೆ ಬಂದು ಈ ತರ ಖರೀದಿ ಮಾಡ್ಕೊಂಡು ಹಾ ಈ ತರ ಖರೀದಿನೇ ಮಾಡ್ಕೊಂಡು ಹೋಗ್ತಾರೆ ಸರ್.
ಹಾ, ಇವ್ರೇ ಖರೀದಿ ಮಾಡೋರ್ರಿ. ಹಾ, ಖರೀದಿ ಮಾಡ್ತಾರೆ.
ಹಂಗೆ ಹೆಲ್ಪ್ ಆಗುತ್ತೆ ನಿಮ್ಗೆ.
ಹಾ,
ಅಂದ್ರೆ ಸರ್ ಮಾ ನೀವು ತರದ ಎಲ್ಲಿಂದ ತಂತೀರ ಅಂದ್ರಲ್ರಿ?
ನಾವು ಮಹಾರಾಷ್ಟ್ರದಿಂದ ತರ್ತೇವ್ರಿ, ಮಹಾರಾಷ್ಟ್ರದಿಂದ ತರ್ತೇವಿ. ಇಲ್ಲೇ ಅದು ಶಿರ್ಡಿ,
ಮಹಾರಾಷ್ಟ್ರ ಅಂದ್ರೆ ಎಲ್ಲಿ ಪ್ಲೇಸ್? ಮತ್ತೆ ರೀ ಇಲ್ಲಿ ನಮ್ಮ ಕರ್ನಾಟಕದಾಗ ಕುಕುಂಪಳ್ಳಿ.
ಇಲ್ಲಿ ಕುಂಕುಪಳ್ಳಿ. ಹ್ಮ್,
ಹ್ಮ್ ಮಾರಾಟ ಇಲ್ಲೇ ಆಗುತ್ತೆ ನಿಮ್ದು, ಆದ್ರ ಖರೀದಿ ಮಾಡ್ಕೊಂಬರೋದು ಎಷ್ಟು?
ಇಲ್ಲೇ ಮಾರಾಟ. ಹಾ, ಇಲ್ಲಿ ಅಲ್ಲಿಂದಾನೆ ಮಹಾರಾಷ್ಟ್ರದಿಂದ, ಇಲ್ಲಿ ಇಲ್ಲಿ ಕುಂಕುಪಳ್ಳಿಯಿಂದ.
ಓ ಹ್ಞೂ ಹ್ಞೂ ತರದ ಕುಕುಂಪಳ್ಳಿ ರೀ ಸರ್.
ಹ್ಮ್,
ಅತಿ ದೊಡ್ಡ ಮಾರ್ಕೆಟ್ ಯಾವ್ದಿರ್ಬೋದು ಕೊಪ್ಪ ಇದ್ರಾಗ?
ಕುಂಕುಪಳ್ಳಿ ದೊಡ್ಡ ಮಾರ್ಕೆಟ್ ರೀ, ದೊಡ್ಡ ಮಾರ್ಕೆಟ್.
ಕುಕುಂಪಳ್ಳಿ ದೊಡ್ಡದಲ್ರಿ, ಅಲ್ಲಿಂದ ತಂದು ಇಲ್ಲೆಲ್ಲ ಮಾರಾಟ.
ಹಾ, ಅಲ್ಲಿಂದ. ಹಾ, ಅಲ್ಲಿ ಮಾರಾಟ.
ಕಡಿಮೆ ರೇಟ್ ಸಿಗಂತ ಯಾವ್ದು ರೀ?
ಏನ್ ಎಲ್ಲಿ ಕಡಿಮೆ ಅಂತ ಎಲ್ಲಿ ಸಿಗಲ್ರಿ, ಕಡಿಮೆ ಮಟ್ಟಿಗೆ ಎಲ್ಲಿ ಸಿಗಲ್ಲ.
ಹ್ಮ್
ಮಾಲಿ ತಕ್ಕಂಗ್ ಕೊಡ್ತಾ ಇರ್ತಾರ, ಮಾಲಿ ತಕ್ಕಂಗ್ ತರ್ತಾರ.
ಅಂದ್ರೆ ಅದ್ರ ಬಗ್ಗೆ ನಾಲೆಜ್ ಇರ್ಬೇಕು.
ಹಾ, ತಗೊಂಡು ನಾಡ್ಲೇದ್ ಇರ್ಬೇಕು, ಮಾರೋದು ಇರ್ಬೇಕು, ಟೆಕ್ನಿಕ್ ಇರ್ಬೇಕು ಅಷ್ಟೇ.
ಹ್ಮ್ ಟೆಕ್ನಿಕ್ ಹ್ಮ್ ಇಟ್ಟು ಹೋಗ್ಬೇಕಾಗುತ್ತೆ.
ತರೋದು ಮಾರೋದು ಏನು ಗೊತ್ತಿಲ್ಲರಿ ಕಷ್ಟ ಪಾಪ ತಗೊಂಬಂದ್ ಮಾರೋದು.
ಹ್ಮ್ ಹ್ಮ್
ನಾವ್ ಎಷ್ಟಿದ್ರೆ ಸಾಕ್ತಾವ, ಟೆನ್ಷನ್ ಇಲ್ಲ ನಮಗೆ.
ಹ್ಮ್
ಇಪ್ಪ ನೆಕ್ಸ್ಟ್ ಆರ್ನೂರ ಐದು ಮರಿ ಆಗ್ತವೆ.
ಆರ್ನೂರ ಐತ್ರಿ.
ಹ್ಮ್, ಈಗ ಮತ್ತೆ ಹಾ
ಎಲ್ಲಿಂದ ಚಲೋ ಆಯ್ತ್ರಿ ಇದು? ಅಲ್ರಿ ಒಂದರಿಂದ ಚಲೋ ಆಯ್ತು ಏನ್ ಹತ್ತರಿಂದ ಚಲೋ ಆಯ್ತು?
ಮರಿನ ತರದ್ರೆ ಆ ಏನಿಲ್ರಿ, ಒಮ್ಮೆ ಒಂದು ಒಂದು ವಾರದಾಗೆಲ್ಲ ತರ್ತಾವ ಆರ್ನೂರ ಐದು ಮರಿ
ಹ್ಮ್ ಹ್ಮ್ ಅಲ್ರಿ ಈಗ ಆರ್ನೂರ ಅಂದ್ರಲ್ಲ, ಒಮ್ಮೆಲೆ ಆರ್ನೂರ್ ಮರಿ?
ತರ್ತಾವ, ಒಂದು ಒಂದ ವಾರ ತರ್ತಾವ ಅಷ್ಟು ಆರ್ನೂರ ಐದು ಮರಿನ.
ಹೋ ಹೋ ಆ ಧೈರ್ಯ ರೀ, ಆ ಧೈರ್ಯ ಹೆಂಗ್ ಬಂತು?
ಹ್ಮ್, ಆ ಅದೇ ಧೈರ್ಯನೇ ಆಗ್ಬಿಡದ್ರಿ ಈಗ, ಅದೇ ಶಾಲೆ ಆಗ್ಬಿಡತ್ ನಮಗೆ,
ಇದೇ ಶಾಲೆ ಆಗ್ಬಿಟ್ರಿ.
ಅದೇ ಶಾಲೆ ಆಗ್ಬಿಡತ್ ನಮಗೆ, ಅದೇ ನೌಕರಿ, ಅದೇ ಇದು,
ಹ್ಮ್ ಅಷ್ಟು ಇದ್ರಾಗ ಪರ್ಫೆಕ್ಟ್ ಆಗ್ಬಿಟ್ರಿ.
ಅಷ್ಟೇ ಪರ್ಫೆಕ್ಟ್ ಅದು.
ಯಾವ್ದು ಮಾರಾಟ ಆಗುತ್ತಾ ಯಾವ್ದಿಲ್ಲ ಅಂತ ಹೇಳಿ.
ಹ್ಮ್, ಎಲ್ಲ ಗೊತ್ತಾಗತ್ರಿ ಅದು.
ಹ್ಮ್
ಯಾಕಂದ್ರೆ ನಮ್ದು ಶಾಲೆ ಓದಿಲ್ಲಲ್ರಿ, ಇದೇ ಇದನ್ನೇ ಓದ್ಕೊಂತ ಬಂದ್ಬಿಟ್ವಿ ನಾವು, ಹಂಗಾಗಿ.
ಹ್ಮ್ ಶಾಲೆನೇ ಓದಿಲ್ಲ, ಇದ ಶಾಲೆ ಆಗ್ಬಿಡತ್ತೆ.
ಹ್ಮ್, ಮೂರನೇ ಹಾಕಿದ್ರೆ ಶಾಲೆ ಓದಿ ಅಷ್ಟೇ ನಾವು.
ಇದು ಯಾಕೆ ಕುರಿ ಅಂತೀರಿ?
ಇದು ನಮ್ಮ ಮರ್ಪಮಳಿ ತಳಿ ರೀ, ಅದು ನಮ್ಮ ಮರ್ಪಮಳಿ ಸೈಡ್ ತಳಿ, ಇದು ಮಹಾರಾಷ್ಟ್ರ ತಳಿ.
ಇದು ಅರ್ಪಣೆ ಹೇಳ್ತಾರೆ, ಇದು ಮಹಾರಾಷ್ಟ್ರ ತಳೆ, ಇದು ಟೆಂಗುರಿ.
ಹಾ, ಅದು ಅದು ಆ ಟ್ಯಾಂಗುರಿ ಕುಂಕುಪಳ್ಳಿ ತಳಿ ಅದು.
ಹ್ಮ್ ಕುಕುಂಪಳಿ ತಳಿ ರೀ.
ಹ್ಮ್,
ಇದನ್ನ ಕುಕುಂಪಳಿ ಇದು ಎಲ್ಲಿ ಕಳಿಸ್ತೀರಿ ಮಾರಕ್ಕೆ?
ಎಲ್ಲ ಇಲ್ಲೇ ಲೋಕಲ್, ಇಲ್ಲೇ ಹರಿಹರ ದಾವಣಗೆರೆ ಕೊಯ್ಯೋದು.
ಒಯ್ದು ಬಿಡ್ತಾರ ಇಲ್ಲೇ?
ಹ್ಮ್ ಹ್ಮ್ ಹರಿಹರ ದಾವಣಗೆರೆ ಎಲ್ಲ ಅಂಗಡಿಕಾರ ಕೊಯ್ತಾರ ಅಷ್ಟು.
ಓಪ್ಪ. ಹ್ಮ್ ಅಣ್ಣ ಈಗ ಅಂದಾಜು ಏನದ ಅಂದ್ರೆ ಒಂದು ತೊಂಬತ್ತು ಕುರಿ ಅದಾವ ಅಂತ ಅನ್ಕೊಳ್ಳೋಣ್ರಿ, ಹೆಚ್ಚರ ಇರ್ಲಿ ಕಡಿಮೆ ಇರ್ಲಿ.
ಹ್ಮ್
ಈ ತೊಂಬತ್ತು ಕುರಿಗೆ ಒಂದು ಲಕ್ಷ ಆದಾಯ ಆಗತ್ತೆ ಅಂತೀರಿ.
ಹ್ಮ್
ಅಕಸ್ಮಾತ್ ನೀವು ಆರು ಕುರಿ ಸಾಕಾಣಿಕೆ ಮಾಡಿದ್ರೆ
ಅದ ಏನಲ್ರಿ, ಅವು ಕುರಿ ಸತ್ತು ಅಂದ್ರೆ ಯಾವ್ದಾರ ಕಾಯಿಲೆ ಬಂದ್ರೆ ಕಷ್ಟ, ಮತ್ ಯಾವ್ದು ಕಾಯಿಲೆ ಬರಲಿಲ್ಲ ಏನಿಲ್ಲ ಅಂದ್ರೆ ಏನ್ ತೊಂದ್ರೆ ಇಲ್ಲ.
ಹ್ಮ್
ಎಷ್ಟ ಮರಿಗೆ ಒಂದ್ ಸಾವಿರ ಐನೂರ ಅಂತ ಉಳ್ದೇ ಉಳಿದೈತಿ.
ಓ ಸಾವಿರ ರೂಪಾಯಿ ಉಳಿದ್ರೆ ಒಂದು ಆರು ಲಕ್ಷ ಆದಾಯ ಸಿಗುತ್ತೆ ಅಣ್ಣ.
ಹ್ಮ್, ಆರು ಲಕ್ಷ ಅದು.
ಈಗ ಕಾಯಿಲೆ ಅಂದ್ರೆ ಯಾವ ಕಾಯಿಲೆ ಬರ್ಬೋದು?
ಅದು ಜ್ವರ, ಕಾಲು ಬಜಾರು, ಅದು ಕಾಲು ಬಜಾರ್ ಬರುತ್ತೆ.
ಹ್ಮ್
ಇಲ್ಲ ಬಂದ್ರ ಅದು ಪಿ ಪಿ ಆರ್ ಅಂತ ಬರುತ್ತೆ, ಸ್ವಲ್ಪ ದಮ್ಮಿ ಕಾಯಿಲೆ ಬರುತ್ತೆ.
ಹ್ಮ್ ಹ್ಮ್
ಅವೆಲ್ಲ ಒಂದ್ ಸ್ವಲ್ಪ ನೋಡ್ಕೊಂಡು ಇಂಜೆಕ್ಷನ್ ಮಾಡ್ಕೊಂತ ಸ್ವಲ್ಪ ಇದು ಮಾಡಿದ್ರೆ ಏನು ತೊಂದ್ರೆ ಇಲ್ಲ.
ಏನ್ ತೊಂದ್ರೆ?
ಹ್ಮ್
ಬಟ್ ನಾವು ಯಾವ ತರ ಅದನ್ನ ಟ್ರೀಟ್ ಮಾಡ್ತೀವಿ ಅಷ್ಟರ ಲಾಭ ಐತಿ.
ಅಷ್ಟು ಲಾಭ ಐತಿ.
ಎಷ್ಟೋ ಜನ ಇದಾರೆ ಲಾಸೇ ಇಲ್ಲ ಅಂತಾರೆ, ನೀವು ಲಾಸ್ ಇಲ್ಲ ಅಂತೀರ?
ಯಾಕೆ ಲಾಸ್ ಇಲ್ರಿ? ಲಾಸ್ ಐತಿ, ಲಾಭನೂ ಐತಿ.
ಎರಡೈತಿ, ಲಾಸ್ ಐತಿ, ಲಾಭ ಐತಿ.
ಹಾ, ಎರಡು ಐತಿ. ಹಾ, ಲಾಭನೂ ಐತಿ. ಅದೇ ಯಾಕೆ ಲಾಸ್ ಇಲ್ಲ?
ತಿಳಿದು ಮಾಡಿದ್ರೆ ಲಾಸ ಇಲ್ಲ, ತಿಳಿದು ಮಾಡ್ಲಿಲ್ಲ
ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಲಾಭ ಐತಿ, ಮೇಂಟೈನ್ ಮಾಡ್ಲಿಲ್ಲಪ್ಪ ಅಂದ್ರೆ ಲಾಸ್ ಐತಿ, ಏನು ಮಾಡೋಕ್ಕಾಗಲ್ಲ. ಮೇಂಟೆನ್ಸ್ ಇರ್ಬೇಕು, ಅದ್ರ ಬೇರೆ ಇದ್ರಾಗ ಅನುಭವ ಇರ್ಬೇಕು.
ಇದರ ಡಬಲ್ ಆದಾಯ ಅಂತಾರಲ್ರಿ.
ಏ ಅದ್ ಹೆಂಗ್ ಆಕತ್ರಿ ಡಬಲ್ ಆದಾಯ? ಸುಮ್ಮ ಮಾತಾಡ್ತಾರ ಅವೆಲ್ಲ, ಹಂಗ ಒಂದ್ ನಮೂನಿ ಯಾವ್ದೋ ಇದಕ್ ಮಾತಾಡ್ತಾರ ಅವೆಲ್ಲ ಡಬಲ್ ಆದಾಯ ಅವೆಲ್ಲ ಸುಳ್ಳ್ರಿ ಅದು.
ಹ್ಮ್
ಏನ್ ಅವಲ್ಲ ಮತ್ ಸತ್ರ ಮರಿ ಏನ ಸಾಲಿದ್ರೆ ಏನ ಉಳಿತೈತಿ, ಸತ್ತು ಅಂದ್ರ ಅಲ್ಲೇ ಹೋಗುದ್ರಲ್ಲ. ಒಬ್ಬರ ಹತ್ತು ಮರಿ ಸತ್ರ ಎಷ್ಟ ಅದ ಅಮೌಂಟ್?
ಹತ್ತು ಮರಿ ಆದ್ರೆ ಅಲ್ಲೇ ಹೋಗ್ತಲ್ಲ.
ಎಪ್ಪತ್ ಸಾವಿರ ಆತು.
ಹ್ಮ್
ಮತ್ತ ಸಾಯಿಲ್ಲಪ್ಪ ಅಂದ್ರೆ ಲಾಭ ಆಕೈತಿ.
ಅವ್ ಸಾಯಲಾರ್ದಂಗೆ ನೋಡ್ಕೋಬೇಕ್ರಿ.
ನಾ ಸಾಯಲ್ದ ನೋಡ್ಕೋಬೇಕಷ್ಟೇ.
ಕಂಡ್ ಕಂಡಂಗ ಇಲ್ಲಿವರೆಗೆ ಸುಮಾರು ಸಣ್ಣ ವಯಸ್ಸಿಂದ ಇದೇ ಇದೇ ಶಾಲೆ, ಇದೇ ಪಾಠ. ಯಾವ ಕುರಿಗಳು ಬೆಸ್ಟ್ ಸಾಕಕ್ಕೆ?
ಕುರಿ ಸಾಕಾಕ್ರಿ.
ಯಾವ ಹ್ಞೂ ಈಗ ನೀವು ಮಹಾರಾಷ್ಟ್ರ ಐತಿ, ಹರಪನಹಳ್ಳಿ ತಳಿ ಐತಿ, ಈ ಕಡೆ ಟೆಂಗೂರು ಐತಿ, ಯಾವ ತಳಿಗಳು ಬೆಸ್ಟ್ ಸೇಫರ್ ಸೈಡ್?
ಹಾ, ಮೂರು ತಳಿ. ಇಲ್ಲ ರೀ, ಇದು ಮಹಾರಾಷ್ಟ್ರ ಮಾಲು ಒಂದ್ ಸ್ವಲ್ಪ ಉದ್ದ ಬಾಲ ಬರ್ತೈತಿ ಅಂತಂದು ಒಂದ್ ಸ್ವಲ್ಪ ಅಲಕ್ಷ್ಯ ಮಾಡ್ತಾರ ಅಂಗಡಿಯವ್ರು, ಅಂಗಡಿಕಾರ.
ಉದ್ದ ಬಾಲ.
ಹಾ, ಸ್ವಲ್ಪ ಉದ್ದ ಬಾಲ ಬರ್ತೈತಿ, ಮಟನ್ ರುಚಿ ಬರಲ್ಲ ಅಂತ ಒಂದ್ ಸ್ವಲ್ಪ ಅಲಕ್ಷ್ಯ ಮಾಡ್ತಾರ.
ಹಾಂ ರೀ. ಹಾಂ
ನಾವೇನೋ ಸೇಲ್ ಮಾಡ್ತಾವ್ರಿ, ಏನ್ ತೊಂದ್ರೆ ಇಲ್ಲ. ನಮ್ಗೆಲ್ಲ ಅಂಗಡಿಯವ್ರ ಪರಿಚಯ ಅದಾರ, ಅಂಗಡಿಯವ್ರ ಪರಿಚಯದಿಂದ ನಾವು ಮಾಲ್ ಕೊಡ್ತಾ ಇರ್ತೇವಿ, ಕೊಯ್ತಾ ಅದಾರ, ಏನ್ ತೊಂದ್ರೆ ಇಲ್ಲ.
ಹಾಂ ಹಾಂ ಹಾಂ
ಅದಕ್ಕಂತೂ ಸ್ವಲ್ಪ ಮಾರ್ಕೆಟ್ ಚೆನ್ನಾಗಂದ್ರೆ ಕರೆ ಕುರಿ, ಕೆಂಪು ಕುರಿ.
ಕರೆ ಈ ಕೆಂಪು ಕುರಿ ರೀ, ಕರೆ ಕುರಿ ರೀ ಅಲ್ಲಿದಾವಲ್ಲ ನಮ್ಮಲ್ಲಿ ಸೇಲ್ ಆಗುತ್ತೆ.
ಹ್ಮ್, ಕೆಂಪು ಕುರಿ, ಕರೆ ಕುರಿ ನಮ್ಮಲ್ಲಿ ನಮ್ಮಲ್ಲಿ ಸೇಲ್ ಆಗೋದು. ಹಾ, ಒಟ್ಟು ನಮ್ಗೆ ಹೆಚ್ಚಿಗೆ ಸೇಲ್ ಆಗೋದು ಅದೇ.
ಹ್ಞೂ
ಸ್ವಲ್ಪ ಮಹಾರಾಷ್ಟ್ರ ಮರಿಗೆ ಒಂದ್ ಸ್ವಲ್ಪ ಇದನ್ನ ಮಾಡ್ತಾರ, ತೂಕದಾಗ ಅದು ಮುಂದ ಮಹಾರಾಷ್ಟ್ರ ಕುರಿ,
ಹ್ಞೂ ಹ್ಞೂ ತೂಕದಾಗ ಅದಾದ್ರ ನೀವು ತೂಕದಂಗೆ ಕೊಡ್ತೀರ, ಉಂಡಾಗೋತಿ
ಮಹಾರಾಷ್ಟ್ರ ಕುರಿ ಮುಂದ. ಇಲ್ಲ, ನಾವು ಉಂಡಗುದಿ ಕೊಡ್ತೇವೆ. ಹ್ಮ್, ಅಂದಾಜಿನ ಮೇಲೆ ಮಾರ್ತಾರ ಅದು.
ಅಂದಾಜು ಮಾಡಿ
ಹ್ಮ್.
ನೋಡ್ರಿ ಸ್ನೇಹಿತರೆ, ಶಿವರು ಸಾಕಷ್ಟು ಅನುಭವಗಳು ಅಂತ ರೈತರಂತಾನೆ ಹೇಳ್ಬೋದು. ಅವ್ರು ಏನ್ ಹೇಳ್ತಾರ, ಒಂದು ಭಾಳ ಸರಳ, ನಾವು ಮೂರು ವೆರೈಟಿ ಸಾಕಾಣಿಕೆ ಮಾಡ್ತೀವಿ. ಇದು ಒಂದು ಹರಪನಹಳ್ಳಿ ತಳಿ ಅಂತಾನೆ ಹೇಳ್ತಾರ ಅವ್ರು. ಅಂದ್ರೆ ಹರಪನಹಳ್ಳಿ ಮತ್ತು ಈ ಭಾಗದಲ್ಲೇ ಆ, ಮಾರಾಟ ಆಗುವಂತ ತಳಿ. ಇನ್ನೊಂದು ಏನಂದ್ರೆ ಮಹಾರಾಷ್ಟ್ರ ಮಹಾರಾಷ್ಟ್ರ ತಳಿ ಅಂತ ಹೇಳ್ತಾರ. ಇದು ಉದ್ದ ಬಾಲ ಐತೆ ಅಂತ ಹೇಳ್ತಾರ. ಇದು ಮಾರಾಟ ಆಗಲ್ಲ ಅಂತಾರ. ಆದ್ರೂ ನಾವು ವ್ಯಾಪಾರ ಮಾಡೋದ್ರಿಂದ ಮತ್ತು ನಮಗ್ ಗೊತ್ತಿರೋದ್ರಿಂದ ನಾವು ಈಗ ನಾವು ಇದನ್ನ ಮಾರಾಟ ಮಾಡ್ತೀವಿ ಅಂತ ಹೇಳ್ತಾರ. ಹಂಗೆ ಕೊಪ್ಪಳದ ಕುಕುಂಪಳ್ಳಿಯ ಒಂದು ಫೇಮಸ್ ಕೆಂಗುರಿ, ಅದು ಕೂಡ ನಾವು ಇದು ಮಾಡ್ತೀವಿ ಅಂತಾರ. ಹಾಗೆ ಅಮೀನಗಡ ತಳಿ ಅಂತ ಐತಿ, ಅದನ್ನ ನಾವು ಮಾರಾಟ ಮಾಡ್ತೀವಿ ಅಂತಾರ. ಹೀಗೆ ಅವರು ಪ್ರತಿಯೊಂದು ಹೇಳ್ತಾರ. ಏನಪ್ಪಾ ಅಂದ್ರ ಒಂದು ಮರಿಗೆ ಒಂದು ಸಾವಿರ ಸಿಗುತ್ತೆ, ಸಿಕ್ಕಾಪಟ್ಟೆ ಏನೋ ಸಿಗಂಗಿಲ್ಲ. ಆ ಒಂದೇ ಸಾವಿರ ರೂಪಾಯಿದಲ್ಲಿ ನಾವು ಒಂದು ಒಳ್ಳೆ ಆದಾಯ ತೆಗಿತೀವಿ ಅಂತಾನೆ ಹೇಳ್ತಾರೆ. ಅದು ಯಾವ ಥರಪ್ಪ ಅಂದ್ರೆ ಒಂದು ನೂರು ಮರಿಗೆ ಒಂದು ಲಕ್ಷ ಆದಾಯ. ನಾ ಈ ಸರಿ ಸುಮಾರು ಆರ್ನೂರು ಮರಿಗಳನ್ನ ಹಾಕ್ಬೇಕಂತ ಒಂದು ಪ್ಲಾನ್ ಮಾಡೀನಿ ಅಂತ ಹೇಳ್ತಾರೆ. ಆ ಆರ್ನೂರು ಮರಿ ಸುಮಾರು ನಮ್ಗೆ ಒಂದು ಆರು ಲಕ್ಷ ಆದಾಯ ಸಿಗುತ್ತೆ ಅಂತ ಹೇಳ್ತಾರೆ. ಅವರೇ ಫುಡ್ ಇದು ಮಾಡ್ತಾರೆ, ಆ ಫುಡ್ನ ಅವರು ಮಾರಾಟ ಮಾಡ್ತಾರೆ ಅಂತ ನಾ ಇಲ್ಲ, ತಮ್ಮ ಇದಕ್ಕೆ ಮಾರಾಟ ಮಾಡ್ಕೊಂತಾರೆ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.